ಅಂತ ತಿಳ್ಕೊಬೇಕಂತ ಬಹಳ ಕುತೂಹಲ. ಅದಕ್ಕೆ ನೋಡಿ ಇಷ್ಟೊಂದು ಜನ ಬಂದು ಸೇರಿದೀವಿ. ಸೊ ನಾಲ್ಕು ಕಲ್ಲಲ್ಲಿ ಅವರು ತುಂಬಾ ಮ್ಯಾಜಿಕ್ ಮಾಡಿ ತೋರಿಸ್ತಾರಂತೆ. ಅದ್ ಏನು ಅಂತ ನೀವು ಕೂಡ ನೋಡಿ ಕಂಡಿಡ್ದು ಏನಾದ್ರೂ ನಮ್ಗೆ ಮೆಸೇಜ್ ಮಾಡಿದ್ರೆ ನನ್ನ ಕಡೆಯಿಂದ ಒಂದು ಪಾರ್ಟಿ ಖಂಡಿತವಾಗ್ಲು ನಿಮ್ಗೆ. ನಾಗೇಶ್ ಅವ್ರೆ, ಈಗ ನಾಲ್ಕು ಕಲ್ಲಲ್ವಾ?
ಹಾಂ.
ನಾಲ್ಕು ಕಲ್ಲು ನಾಲ್ಕು ಸೈಡಲ್ಲಿ ಇಟ್ಟಿದ್ದೀನಿ ಅಲ್ವಾ?
ಹ್ಞೂ. ಹ್ಞೂ.
ಈಗ ಬಟ್ಟೆಯಲ್ಲಿ ಏನಾರು ಕಲ್ಲಿದ್ಯಾ?
ಇಲ್ಲ,
ತೋರಿಸಿ ಒಂದ್ಸತಿ. ಬಟ್ಟೆಲಿ ಕಲ್ಲಿಲ್ಲ.
ಏನಿಲ್ಲ, ಏನಿಲ್ಲ.
ಕೈಯಲ್ಲಿ ಕೈ ತೋರಿಸಿ. ಏನೂ ಇಲ್ಲ. ಅದ್ ಏನ್ ಮಾಡ್ತೀರಾ ನೀವು ಇವಾಗ?
ಇವಾಗ ನಾಲ್ಕು ಕಲ್ಲು ಒಂದೇ ಕಡೆ ಸೇರಿಸ್ತೀನಿ.
ನಾಲ್ಕು ಕಲ್ಲು ಒಂದೇ ಕಡೆ ಸೇರಿಸ್ತೀರಾ?
ಹಾಂ, ನೋಡಿ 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 ನೋಡಿ.
ಏನ್ ಡೌ ಮಾಡ್ತೀರಿ? ಅದ್ ಹೆಂಗ್ರಿ ಸಾಧ್ಯ? ಆಯ್ತು, ನೋಡ್ಬಿಡ್ತೀನಿ. ನಾಲ್ಕು ಕಲ್ಲು ಒಂದೇ ಕಡೆ ಸೇರಿಸ್ತಾರಂತೆ, ನೋಡ್ತೀನಿ.
ಈ ಕಲ್ಲು ನೋಡಿ ಇಡ್ತೀನಿ.
ಹಾ
ಈಗ ಬರ್ತಾ ನೋಡಿ, ಹಂಗೆ ಬರ್ತಾ ಬರ್ತಾ ಇದೆ ನೋಡಿ, ಬರ್ತಾ ಇದೆ ಅಲ್ಲಿ, ಬರ್ತಾ ಇದೆ ನೋಡಿ, ಬರ್ತಾ ಇದೆ.
ಹಾ, ಎಲ್ ಬರ್ತಾ ಇದೆ?
ಹೋಯ್ತು ಹೋಯ್ತು ನೋಡಿ ಅಲ್ಲಿ.
ಎಲ್ಲೋಯ್ತು?
ಬರ್ತಾ ಅಲ್ಲಿ
ಎಲ್ ಬಂತು? ಎರಡು ಹೆಂಗ್ ಸಾಧ್ಯ ಅದು?
ನೋಡಿ, ಆಮ್ಯಾಗ ನೋಡಿ ನೋಡಿ ಇದು ಇವಾಗ ಇದು ನೋಡಿ ಬರ್ತಾ ಇದೆ, ಮೇಲೆ ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ ಅಲ್ಲಿ, ಬಂತ ಅಲ್ಲಿ, ಬಂತ ಅಲ್ಲಿ, ಬಂತ ಅಲ್ಲಿ ಮೂರು.
ಹಾ ಹಾ ಹಾ, ಎಲ್ ಬಂತು? ಮೂರು.
ಇವಾಗ ನೋಡಿ, ಇಲ್ಲಿ ಇಕ್ಕಿದೆ, ಇಲ್ಲಿ ಇಲ್ಲ.
ಹೆಂಗ್ ಸಾಧ್ಯ ಇದು?
ಇದು ಒಂಥರ ಜಿಂಬುಂಬ ಜಿಂಬುಂಬ ಇದ್ದಂಗೆ.
ಈ ಬೂಂಬಾ.
ಅವ್ರು ನೋಡಿ ತಲೆ ಕೆಡ್ಸ್ಕೊಬೇಕು, ಅವ್ರು ಆಗ್ತಿಲ್ಲ.
ಸ್ನೇಹಿತರೆ, ಈ ಚಾಲೆಂಜ್ ಯಾರಾದ್ರೂ ಕಂಪ್ಲೀಟ್ ಮಾಡಿದ್ರೆ ನನ್ನ ಕಡೆಯಿಂದ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehiyogesh. ನಮ್ಮ ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿ ನಾಗೇಶ್ ಅನ್ನೋರು.